ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಂಗಾವತಿ ನಗರದ ಎಲ್ಲಾ ವಾರ್ಡುಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಭಾರತೀಯ ಮಹಿಳಾ ಒಕ್ಕೂಟ ತಾಲೂಕು ಸಮಿತಿ ವತಿಯಿಂದ ಪ್ರತಿಭಟನೆ. ಗಂಗಾವತಿ 25, ನಗರದ ಎಲ್ಲಾ ವಾರ್ಡಗಳಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳನ್ನು ದೊರಕದ ಸಮಸ್ಯೆಗಳಿಂದ ಮಹಿಳೆಯರು ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆಂದು ಭಾರತೀಯ ಮಹಿಳಾ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಿದ್ದಾರೆ. ಸಂತೆಬಯಲಿನಲ್ಲಿರುವ ಮಹಿಳಾ ಶೌಚಾಲಯವು ನೋಡಲಾರದ ಸ್ಥಿತಿಯಲ್ಲಿದೆ. ಹಲವಾರು ವಾರ್ಡಗಳಲ್ಲಿ ಇದೇ ರೀತಿಯ ಮಹಿಳಾ ಶೌಚಾಲಯಗಳು ಗಬ್ಬು ನಾರುತ್ತಿವೆ. ಹಾಗೂ ವಾರ್ಡಗಳಲ್ಲಿ ಚರಂಡಿ ಸ್ವಚ್ಛತೆ ಇರುವುದಿಲ್ಲ ಮತ್ತು ಕುಡಿಯುವ ನೀರು 3ರಿಂದ 4 ದಿನಕ್ಕೊಮ್ಮೆ ಬಿಡುವುದು. ಇದರಿಂದಾಗಿ ಬಡ ಮಹಿಳೆಯರು ದುಡಿಯುವುದನ್ನು ಬಿಟ್ಟು ಮನೆಯಲ್ಲಿ ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೀದಿ ದೀಪ, ಚರಂಡಿ ಸ್ವಚ್ಛತೆ ಸೇರಿದಂತೆ ಹಲವಾರು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗುವುದು ಮತ್ತು ಆರೋಗ್ಯ ವಾರ್ಡನಲ್ಲಿ ಗಲೀಜು ವಾತಾವರಣ ನಿರ್ಮಾಣವಾಗಿರುವುದು ಕಂಡುಬರುತ್ತದೆ. ದುರ್ವಾಸನೆಯಿಂದ ಇಲ್ಲಿಯ ಜನಗಳು ರೋಗಗಳಿಗೆ ತುತ್ತಾಗುವುದು ಖಚಿತ. ಏಕೆಂದರೆ ಹಲವಾರು ಜಿಲ್ಲೆ, ತಾಲೂಕು ಮತ್ತು ನಗರಗಳಲ್ಲಿ ಕೂಡಿದ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾದಂತಹ ರೋಗಗಳು ಹಲವು ಕಡೆ ಹರಡಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಗಂಗಾವತಿ ನಗರದಲ್ಲಿ ಮುಕ್ತ ಶೌಚಾಲಯ ಎನ್ನುವುದು ಮಾತಿನಲ್ಲಿ ಅಲ್ಲದೆ ಕೆಲಸದ ಮೂಲಕ ನಗರ ಸಭೆ ಆಯುಕ್ತರು ಗಮನಹರಿಸಿ ಕೂಡಲೇ ಈ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ವಹಿಸಬೇಕೆಂದು ಭಾರತೀಯ ಮಹಿಳಾ ಒಕ್ಕೂಟ ತಾಲೂಕು ಸಮಿತಿ, ಶೇಖಮ್ಮ ತಾಲೂಕು ಅಧ್ಯಕ್ಷರು, ಭಾರತೀಯ ಮಹಿಳಾ ಒಕ್ಕೂಟ ಗಂಗಾವತಿ ಹಾಗೂ ಹಂಪಸ್ ದುರ್ಗಾ ಕಾರ್ಯದರ್ಶಿ.
ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಕ್ಕ ಇಲ್ಲಿ?
ನಾವು 30 ಜಾಸ್ತಿ ಆತ್ರಿ.
32 ವರ್ಷ 32 ವರ್ಷ.
ಇದೇ ಥರನ ಐತಾ ಇಲ್ಲಿ ಶೌಚಾಲಯ?
ಹ್ಞೂ, ಇದೇ ತರ ಐತಿ. ಫಸ್ಟ್ ಅದು ಕಲ್ಲು ಹಾಕಿದ್ವಿ ಇದ್ವು, ಅದೆಲ್ಲ ಬಿಟ್ಟೋಗಿತ್ತು. ಆಮ್ಯಾಗ ಈ ತರ ಮಾಡ್ಯಾರ.
ನೀರೆಲ್ಲ ಹೊರಗಡೆ ಬರ್ತವೇನಮ್ಮ?
ಹಾ, ಎಲ್ಲ ಹೊರಗಡೆ ಬರ್ತಾವ್ರಿ.
ಈಗ ಇದು ಕಟ್ಟಿ 15 ವರ್ಷ 15 ವರ್ಷ.
ನೈ ನೈವಿ ಅಭಿ 15 ವರ್ಷ ಆಗಿಲ್ ಬಿಡ್ರಿ, ಇನ್ನೊಂದ್
ಎಷ್ಟು ಸಾಲು?
8 साल हुआ, 8 साल हुआ,
5-6 ವರ್ಷ ಆತ್ ಅಷ್ಟೇ ಇದು ಕಟ್ಟಿ.
ಮಾಡ್ಸೋದು.
6-7 साल हुआ।
ಮನಿ ಇಲ್ಲೇ ಬಗ್ಲಾಗದವೇನಮ್ಮ?
ಹ್ಞೂನ್ರಿ, ಇಲ್ಲೇ ಅದಾವ ಮನಿ, ಫಸ್ಟ್ ಕ್ಲಾಸೇ ಅದಾವ.
ಹ್ಞೂ.
ಫಸ್ಟ್ ಕ್ಲಾಸ್ ಇದಾವ. ಇದು ಹೊಸ್ದಾಗಿ ಹಿಂಗ್ ಕಟ್ಟಾರ್ರಿ.
ನೋಡ್ರಿ, ಈ ತರ ಗಲೀಜ್ ಮಾಡ್ತಾರ. ನಾವ್ ಇಲ್ಲಿ ಬಗ್ಲ ಜೀವನ ಮಾಡ್ತೀವಿ, ಹೆಂಗ್ ಮಾಡ್ಬೇಕ್ರಿ? ಮಕ್ಳು ಅದಾವ ನಮ್ಮ ಸಣ್ಣ ಸಣ್ಣ ಎಲ್ಲ. ಆಸ್ಪತ್ರೆಗೆಲ್ಲ ದುಡ್ಡು ತಿಂಗಳ ತಿಂಗಳ ಹಂಗೆ ಆರಾಮಿರಂಗಿಲ್ಲ ಮಕ್ಳಿಗೆಲ್ಲ. ಭಾಳ ತೋರ್ಸದೆ ತೋರ್ಸೋದು ತೋರ್ಸೋದು. ಹುಳ ಎಲ್ಲ ಇದ್ರಂಗ ಅದಾವ, ಗಲೀಜ್ ಐತಿ ಇಲ್ಲಿ ಭಾಳ. ಮನೆಗಳು ಪಕ್ಕಕ್ಕೆ ಅದಾವ. ಹೇಳಿದ್ರ ಜಗಳಕ್ ಬರ್ತಾರ. ಗಲೀಜ್ ಮಾಡ್ಬೇಡ್ರಿ ಅಂತ ಹೇಳಿದ್ರೆ ಜಗಳಕ್ ಬರ್ತಾರ. ಹೇಳಕ್ಕೂ ಇಲ್ಲ. ಎಲ್ಲಾರು ಬಂದ್ ಹೋಗ್ತಾರ, ಯಾರು ಏನು ಮಾಡಂಗಿಲ್ಲ. ಕೌನ್ಸಿಲರ್ ಬರ್ತಾರ, ಎಲ್ಲಾರು ಬರ್ತಾರ, ಪ್ರೆಸ್ನವ್ರು ಬರ್ತಾರ, ಕೌನ್ಸಿಲರ್ ಬರ್ತಾರ, ಎಲ್ಲಾರು ಬರ್ತಾರ, ಯಾರು ಏನು ಮಾಡಂಗಿಲ್ಲ. ಬರ್ತೀವಿ ನೋಡ ಹೋಗ್ಬಿಡ್ತಾರ, ಬರ್ತೀವಿ ಅಂತ ಹೇಳಿ ಹೋಗ್ತಾರ, ಆಮೇಲೆ ಬರೋದಿಲ್ಲ.
ವಾರದಾಗ ಒಂದ್ಸಲ ಇಡೋದಾಗೈತ್ರಿ. ಸಣ್ಣ ಸಣ್ಣ ಹುಡ್ರ ಇದಾವ, ವಾರದಾಗ ಒಂದ್ಸಲ ಇಡೋದ ದವಾಖಾನೆ.
ಎಲ್ಲ ಬರೇ ದವಾಖಾನಿಗೆ ಇದೆಲ್ಲ ಗಲೀಜ್ ಇದಕ್ಕೆ ಬರೇ ದವಾಖಾನಿಗೆ ಹಾಕದ ಆಗ್ತೈತಿ.
ಸಣ್ಣ ಸಣ್ಣ ಹುಡುಗರು ಬಂದು ಇಲ್ಲೇ ಕುಂತ್ರೇನ ಅಲ್ಲಿ ಬೀಳೋದು ಇಲ್ಲಿ ಬೀಳೋದು, ಕಾಲ್ ಮುರ್ಕೊಂಡ್ ಬಂದ್ರೆ ಮತ್ತೆ ಅವ್ರಿಗೊಂದು ಹಾಕ್ಬೇಕಲ್ಲಿ ದವಾಖಾನಿಗೆ. ದೊಡ್ಡ ಹೆಣ್ಮಕ್ಳು ಬುರ್ಗಿ ಹಾಕೊಂಡ್ ಅಲ್ಲಿ ಹೋಗ್ಬೇಕು ಸಂತಿ ಬೈಲಿಗೆ. ಅದು ಯಾರಿಲ್ಲ ಕೇಳೋರು. ಓಟ್ ಇದ್ದಾಗ ಅಷ್ಟೇ ಬರ್ತಾರ. ಓಟಿಂಗ್ ಇದ್ದಾಗ ನಮ್ಗೆ ಓಟ್ ಹಾಕ್ರಮ್ಮ, ಅಮ್ಮ ಓಟ್ ಹಾಕ್ರಮ್ಮ ಹಾಕ್ತೀವಿ, ಇಲ್ಲ ಅನ್ನೋದಿಲ್ಲ. ನಮ್ದನ್ನ ಸಮಸ್ಯೆ ದೂರ ಮಾಡ್ಬೇಕಿಲ್ಲ. ಮಕ್ಕಳ ಮರಿ ಇದ್ದವ್ರದ್ದು ಬಡವರು ಇರೋದು ಒಂದ್ ಇಟ್ಟಿಟ್ ಮನಿ, ನಾವು ಅಂತಾಸಿಲ್ಲ ಆಸ್ತಿ ಇಲ್ಲ, ದುಡಿಬೇಕು ತಿನ್ಬೇಕು.
ಎಲ್ಲಾ ಕಡೆ ಗಾಡಿ ಬಂದೈತ್ರಿ, ಇಲ್ಲೇ ಬಂದಿಲ್ರಿ. ಎದಕ್ರಿ ಅದು?
ಅಮ್ಮ, ನಾವು ಕೇಳ್ರಿ, ನಾವು ಯಾವುದೇ ಸರ್ಕಾರದವರು ಅಲ್ಲ, ಆಮೇಲೆ MLA ಕಡೆಯಿಂದ ಅಲ್ಲ, ರಾಜಕೀಯ ಕಡೆಯಿಂದ ಅಲ್ಲ. ನಮ್ಮದು ಮಹಿಳಾ ಸಂಘಟನೆ NFIW ಭಾರತೀಯ ಒಕ್ಕೂಟ ಮಹಿಳಾ ಸಂಘಟನೆ ಅಂತೇಳಿ ನಾವು ಮಹಿಳಾ ಸಂಘಟನೆಯಿಂದ ನಿಮ್ಮ ಏರಿಯಾದಿಂದ ನಮಗೆ ಕಂಪ್ಲೇಂಟ್ ಬಂದಿತ್ತು. ಅದಕ್ಕೋಸ್ಕರ ನಾವು ಇಲ್ಲಿ ನಿಮ್ಮಲ್ಲಿ ಬಂದಿದ್ದೀವಿ. ನಿಮ್ಮ ಕಷ್ಟ ದುಃಖದಲ್ಲಿ ನಾವು ಭಾಗಿಯಾಗಿರ್ತೀವಿ. ಎಲ್ಲರೂ ಸೇರಿ ಒಂದು ಹೋರಾಟ ಮಾಡಿಕೊಂಡು ನಿಮಗೆ ನ್ಯಾಯಬದ್ಧವಾಗಿ ನಾವು ಎಲ್ಲ ಹೆಣ್ಮಕ್ಳಿಗೆ ಏನು ಗೌರವ ಸಲ್ಲಬೇಕು ಅದನ್ನು ವ್ಯವಸ್ಥೆ ಮಾಡೋಣ.
ಭಾರತೀಯ ಮಹಿಳಾ ಒಕ್ಕೂಟ ಗಂಗಾವತಿ ಇವರು ಪೌರಾಯುಕ್ತರು ನಗರಸಭೆ ಕಾರ್ಯಾಲಯ ಗಂಗಾವತಿ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಮಹಿಳಾ ಒಕ್ಕೂಟದ ಸದಸ್ಯರು ಮಹಿಳೆಯರು ಉಪಸ್ಥಿತರಿದ್ದರು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.